ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಸರಳ ಜೀವಿ G Nayak YouTube channel. ಸ್ನೇಹಿತರೆ, ವಾಸ್ತವವಾಗಿ ರಾಜಾದಿರಾಜ ಲಂಕಾಧಿಪತಿ ಮಹಾರಾಜ ರಾವಣನನ್ನು ದಶಾನನ ಎಂದು ಕರೆಯುತ್ತಾರೆ. ರಾವಣನನ್ನು ಲಂಕಾದ ತಮಿಳು ರಾಜ ಎಂದು ಹೇಳಲಾಗುತ್ತದೆ. ರಾವಣನು ರಾಕ್ಷಸನಾಗಲು ಬಹುಮುಖ್ಯ ಕಾರಣ ಏನು ಗೊತ್ತಾ? ರಾವಣನ ಪಾಪ ವಿಮೋಚನೆಗೆ ಎಷ್ಟು ಜನ್ಮಗಳೇ ಬೇಕಾಯಿತು ಎಂಬುದು ನಿಮಗೆ ಗೊತ್ತಿದೆಯಾ? ರಾವಣನ ಕುರಿತಾಗಿ ಇನ್ನಷ್ಟು ಆಸಕ್ತಿದಾಯಕ ಸಂಗತಿಗಳು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ರಾವಣನು ಒಬ್ಬ ನುರಿತ ರಾಜಕಾರಣಿ. ಸಾಮಾನ್ಯ ಮತ್ತು ವಾಸ್ತುಶಾಸ್ತ್ರದ ಜ್ಞಾನವನ್ನು ಹೊರತುಪಡಿಸಿ ಅವನು ದೇವತಾ ಶಾಸ್ತ್ರಜ್ಞ ಮತ್ತು ಅನೇಕ ವಿವಿಧ ಶಿಸ್ತುಗಳ ಜ್ಞಾನವನ್ನು ಹೊಂದಿದ್ದವನು. ಇಂದ್ರಜಾಲ, ತಂತ್ರ, ಸಂಮೋಹನ ಮತ್ತು ವಿವಿಧ ರೀತಿಯ ಮಾಂತ್ರಿಕ ಜ್ಞಾನದಿಂದಾಗಿ ರಾವಣನನ್ನು ಮಾಯಾವಿ ಎಂದು ಕರೆಯುತ್ತಾರೆ. ಬೇರಾರ ಬಳಿಯೂ ನೋಡಲು ಸಿಗದ ಪುಷ್ಪಕ ವಿಮಾನವೆಂಬ ಅಪರೂಪದ ಸಂಚಾರ ವಾಹನ ಆತನ ಬಳಿ ಇತ್ತು. ಎಲ್ಲರೂ ಅವನಿಗೆ ಭಯಪಡಲು ಇವೇ ಮುಖ್ಯ ಕಾರಣಗಳಾಗಿದ್ದವು. ಆತನಲ್ಲಿ ಶಕ್ತಿಗೂ ಕೂಡ ಯಾವುದೇ ರೀತಿಯ ಕೊರತೆ ಇರಲಿಲ್ಲ. ಹಿಂದೂ ಧರ್ಮದ ನಂಬಿಕೆಗಳ ಪ್ರಕಾರ ರಾವಣ ಮತ್ತು ಕುಂಭಕರ್ಣನು ತಮ್ಮ ಹಿಂದಿನ ಜನ್ಮದಲ್ಲಿ ಜಯ ಮತ್ತು ವಿಜಯ ಎನ್ನುವ ಹೆಸರಿನಲ್ಲಿ ಭಗವಾನ್ ವಿಷ್ಣುವಿನ ದ್ವಾರಪಾಲಕರಾಗಿದ್ದರು. ಒಂದು ದಂತಕಥೆಯ ಪ್ರಕಾರ ಒಮ್ಮೆ ಸಕನ, ಸನಂದನ ಮೊದಲಾದ ಋಷಿಗಳು ವಿಷ್ಣುವನ್ನು ನೋಡಲು ವಿಷ್ಣು ಲೋಕವನ್ನು ತಲುಪುತ್ತಾರೆ. ಆದರೆ ವಿಷ್ಣುವಿನ ದ್ವಾರಪಾಲಕರಾದ ಜಯ ಮತ್ತು ವಿಜಯರು ಅವರನ್ನು ಬಾಗಿಲಲ್ಲಿ ನಿಲ್ಲಿಸಿ ಒಳಗೆ ಹೋಗುವುದನ್ನು ತಡೆಯುತ್ತಾರೆ. ಋಷಿಗಳು ತಮ್ಮನ್ನು ಒಳಗೆ ಬಿಡದಾಗ ಕಾರಣವೇನೆಂದು ಕೇಳಿದರೆ ಅವರು, ಇದೀಗ ನಮ್ಮ ಸ್ವಾಮಿ ಭಗವಾನ್ ವಿಷ್ಣು ವಿಶ್ರಾಂತಿ ಪಡೆಯುತ್ತಿದ್ದಾನೆ, ಹಾಗಾಗಿ ನೀವೀಗ ಒಳಗೆ ಹೋಗಲು ಸಾಧ್ಯವಿಲ್ಲ, ಸ್ವಲ್ಪ ಸಮಯ ಕಾಯಲೇಬೇಕೆಂದು ಹೇಳುತ್ತಾರೆ. ಜಯ ಮತ್ತು ವಿಜಯರ ಈ ಮಾತುಗಳನ್ನು ಕೇಳಿಸಿಕೊಂಡ ಋಷಿಗಳು ಕೋಪಗೊಂಡರು ಮತ್ತು ಅವರಿಬ್ಬರನ್ನು ನೀವು ರಾಕ್ಷಸರಾಗಬೇಕೆಂದು ಶಾಪವನ್ನು ನೀಡುತ್ತಾರೆ. ಇದರ ನಂತರ ಜಯ ಮತ್ತು ವಿಜಯರು ತಾವು ಮಾಡಿದ ಅಪರಾಧಕ್ಕಾಗಿ ಋಷಿಗಳಿಂದ ಕ್ಷಮೆ ಕೋರ್ತಾರೆ. ಇದರೊಂದಿಗೆ ವಿಷ್ಣುವು ಸಹ ಋಷಿಗಳನ್ನು ಕ್ಷಮಿಸುವಂತೆ ಕೇಳಿಕೊಂಡರು. ಆದರೆ ಋಷಿಗಳು ನಮಗೆ ಶಾಪವನ್ನು ಹಿಂತೆಗೆದುಕೊಳ್ಳುವ ಅನುಮತಿ ಇಲ್ಲ, ಬದಲಾಗಿ ಶಾಪದ ಪ್ರಭಾವವನ್ನು ಕಡಿಮೆ ಮಾಡಬಹುದು ಎಂದು ಹೇಳಿ ನೀವು ಶಾಶ್ವತವಾಗಿ ರಾಕ್ಷಸರಾಗಿರುವ ಅವಶ್ಯಕತೆ ಇಲ್ಲ, ಬದಲಾಗಿ ಕನಿಷ್ಠ ಮೂರು ಜನ್ಮಗಳವರೆಗೆ ನೀವು ರಾಕ್ಷಸರಾಗಿ ಇರಬೇಕಾಗುತ್ತದೆ. ನಿಮ್ಮ ಐದು ಜನ್ಮಗಳ ನಂತರ ಭಗವಾನ್ ವಿಷ್ಣುವಿನ ಕೈಯಿಂದ ಮರಣ ಹೊಂದಿದ ಬಳಿಕ ನೀವು ಪ್ರಸ್ತುತ ಮಾಡುತ್ತಿರುವ ಕಾರ್ಯವನ್ನು ಪುನಃ ಆರಂಭಿಸಬಹುದು ಎಂದು ಹೇಳುತ್ತಾರೆ.
ಸ್ನೇಹಿತರೆ, ಋಷಿಗಳ ಈ ಶಾಪದಿಂದ ಭಗವಾನ್ ವಿಷ್ಣುವಿನ ದ್ವಾರಪಾಲಕರಾದ ಜಯ ವಿಜಯರು ಸತ್ಯಯುಗದಲ್ಲಿ ತಮ್ಮ ಮೊದಲ ಜನ್ಮದಲ್ಲಿ ಜಯನು ಹಿರಣ್ಯಾಕ್ಷನಾಗಿ, ವಿಜಯನು ಹಿರಣ್ಯಕಶಿಪುವಾಗಿ ಜನ್ಮ ಪಡೆಯುತ್ತಾರೆ. ಹಿರಣ್ಯಾಕ್ಷ ಎಂಬ ರಾಕ್ಷಸನು ಬಹಳ ಶಕ್ತಿಶಾಲಿಯಾಗಿದ್ದನು. ಹಿರಣ್ಯಾಕ್ಷನು ಭೂಮಿಯನ್ನು ಹೊತ್ತು ನೀರಿನೊಳಗೆ ತೆಗೆದುಕೊಂಡು ಹೋಗ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ವಿಷ್ಣುವು ಭೂಮಿಯನ್ನು ನೀರಿನಿಂದ ಹೊರತರಲು ವರಾಹ ಅವತಾರವನ್ನು ತೆಗೆದುಕೊಳ್ಳಬೇಕಾಯಿತು. ಈ ಅವತಾರದಲ್ಲಿ ಅವನು ಭೂಮಿಯಿಂದ ನೀರನ್ನು ತೆಗೆದುಹಾಕಲು ಸಾಕಷ್ಟು ಕೆಲಸ ಮಾಡಬೇಕಾಯಿತು. ಈ ಕೆಲಸದಲ್ಲಿ ಹಿರಣ್ಯಾಕ್ಷನು ಮತ್ತೆ ಮತ್ತೆ ಅವರಿಗೆ ತೊಂದರೆ ಕೊಡುತ್ತಿದ್ದನು. ಆದ್ದರಿಂದ ಕೊನೆಯಲ್ಲಿ ಶ್ರೀ ವಿಷ್ಣುವು ಹಿರಣ್ಯಾಕ್ಷನನ್ನು ಕೊಂದ ನಂತರ ಭೂಮಿಯನ್ನು ಹೊರತೆಗೆದು ಮತ್ತು ಅದರ ನಂತರ ಮತ್ತೆ ಭೂಮಿಯನ್ನು ಮನುಷ್ಯರು ವಾಸಿಸಲು ಯೋಗ್ಯವಾದ ಸ್ಥಳವನ್ನಾಗಿ ಮಾಡಿದರು. ಸರಿಯಾಗಿ ಅದೇ ಸಮಯಕ್ಕೆ ಹಿರಣ್ಯಾಕ್ಷನ ಸಹೋದರ ಹಿರಣ್ಯಕಶಿಪು ಕೂಡ ಪ್ರಬಲ ರಾಕ್ಷಸನಾಗಿದ್ದನು. ಅವನು ತಪಸ್ಸು ಮಾಡಿ ಬ್ರಹ್ಮನಿಂದ ಎಂತಹ ವರವನ್ನು ಪಡೆದನು ಎಂದರೆ, ಅವನನ್ನು ಆಕಾಶದಲ್ಲಾಗಲಿ ಭೂಮಿಯಲ್ಲಾಗಲಿ ಅಥವಾ ಪಾತಾಳ ಲೋಕದಲ್ಲಾಗಲಿ ಯಾರೂ ಕೊಲ್ಲಲು ಸಾಧ್ಯವಿಲ್ಲ. ಹಗಲಾಗಲಿ ರಾತ್ರಿಯಾಗಲಿ, ದೇವರಾಗಲಿ ರಾಕ್ಷಸನಾಗಲಿ ಮಾನವನಾಗಲಿ ಕೊಲ್ಲಲು ಸಾಧ್ಯವಾಗಬಾರದು ಎಂಬ ವರವನ್ನು ಪಡೆದುಕೊಳ್ಳುತ್ತಾನೆ. ಈ ರೀತಿಯ ವರವನ್ನು ಪಡೆದ ಹಿರಣ್ಯಕಶಿಪುವು ತನ್ನನ್ನು ಕೊಲ್ಲಲು ಯಾರಿಂದಲೂ ಸಾಧ್ಯವಿಲ್ಲ, ನಾನೇ ಸರ್ವಶ್ರೇಷ್ಠ ಎಂಬ ಗರ್ವದಿಂದ ತನ್ನನ್ನು ತಾನು ದೇವರೆಂದು ಘೋಷಿಸಿಕೊಳ್ತಾನೆ. ಸ್ನೇಹಿತರೆ, ವಿಷ್ಣುವು ಹಿರಣ್ಯಕಶಿಪುವಿನ ಸಹೋದರ ಹಿರಣ್ಯಾಕ್ಷನನ್ನು ಕೊಂದ ಸುದ್ದಿಯನ್ನು ಕೇಳಿ ಹಿರಣ್ಯಕಶಿಪು ಆತನ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಮುಂದಾಗ್ತಾನೆ. ಆತನನ್ನು ವಿರೋಧಿಸಲು ಪ್ರಾರಂಭ ಮಾಡ್ತಾನೆ. ಆದರೆ ಹಿರಣ್ಯಕಶಿಪುವಿನ ಮಗನಾದ ಪ್ರಹ್ಲಾದನು ಭಗವಾನ್ ವಿಷ್ಣುವಿನ ಪರಮ ಭಕ್ತನಾಗಿದ್ದನು. ನನ್ನ ಸ್ವಂತ ಮಗ ನನ್ನ ಶತ್ರುವಿನ ಆರಾಧಕನೇ ಎಂದು ತಿಳಿದು ಆತನನ್ನು ಅನೇಕ ವಿಧದಲ್ಲಿ ಕೊಲ್ಲಲು ಪ್ರಯತ್ನ ಮಾಡ್ತಾನೆ. ಎಷ್ಟೇ ಪ್ರಯತ್ನಿಸಿದರೂ ಭಗವಾನ್ ವಿಷ್ಣುವಿನ ಅನುಗ್ರಹದಿಂದ ಪ್ರಹ್ಲಾದನು ಬದುಕಿ ಬರುತ್ತಾನೆ. ಇದರಿಂದ ಕೋಪಗೊಂಡ ಹಿರಣ್ಯಕಶಿಪು ತನ್ನ ಮಗನಾದ ಪ್ರಹ್ಲಾದನನ್ನು ಕಂಬಕ್ಕೆ ಕಟ್ಟಿ, ಎಲ್ಲಿದ್ದಾನೆ ನಿನ್ನ ವಿಷ್ಣು, ಈ ಕಂಬದಲ್ಲಿದ್ದಾನೆಯೇ ಎಂದು ಕೇಳ್ತಾನೆ. ಕಂಬಕ್ಕೆ ಖಡ್ಗದಿಂದ ಹೊಡೆದ ತಕ್ಷಣ ವಿಷ್ಣು ಕಂಬದಿಂದ ನರಸಿಂಹನ ರೂಪದಲ್ಲಿ ಕಾಣಿಸಿಕೊಳ್ತಾನೆ. ಅವನು ದೇವರೂ ಅಲ್ಲ, ರಾಕ್ಷಸನೂ ಅಲ್ಲ, ಮಾನವನೂ ಅಲ್ಲ ಮತ್ತು ಆ ಸಮಯದಲ್ಲಿ ರಾತ್ರಿ ಅಥವಾ ಹಗಲು ಇರಲಿಲ್ಲ. ಈ ನರಸಿಂಹ ಅವತಾರದಲ್ಲಿ ವಿಷ್ಣು ಅರ್ಧ ಮನುಷ್ಯ ಅರ್ಧ ಪ್ರಾಣಿಯಾಗಿದ್ದನು. ಸಾಯಂಕಾಲದಲ್ಲಿ ಅವನು ಹಿರಣ್ಯಕಶಿಪುವನ್ನು ತನ್ನ ತೊಡೆಯ ಮೇಲೆ ಅಡ್ಡ ಮಲಗಿಸಿಕೊಂಡು ಕೊಂದು ಬಿಡ್ತಾನೆ.
ಸ್ನೇಹಿತರೆ, ಮುಂದಿನ ಜನ್ಮದಲ್ಲಿ ಜಯ ಮತ್ತು ವಿಜಯರು ರಾವಣ ಮತ್ತು ಕುಂಭಕರ್ಣರಾಗಿ ಜನಿಸುತ್ತಾರೆ. ನಂತರ ಶ್ರೀ ವಿಷ್ಣುವಿನ ಅವತಾರವಾದ ಭಗವಾನ್ ಶ್ರೀರಾಮನಿಂದ ಕೊಲ್ಲಲ್ಪಡುತ್ತಾರೆ. ಕೊನೆಯಲ್ಲಿ ಅವರು ಮೂರನೇ ಜನ್ಮದಲ್ಲಿ ದ್ವಾಪರ ಯುಗದಲ್ಲಿ ದಂತವಕ್ರನಾಗಿ ಮತ್ತು ಶಿಶುಪಾಲ ಎಂಬ ಅನಾಚಾರಿಗಳಾಗಿ ಜನಿಸುತ್ತಾರೆ. ಅವರಿಬ್ಬರೂ ಸಹ ಭಗವಾನ್ ಶ್ರೀ ವಿಷ್ಣುವಿನ ಅವತಾರವಾದ ಶ್ರೀಕೃಷ್ಣನ ಕೈಯಲ್ಲಿ ಕೊಲ್ಲಲ್ಪಡುತ್ತಾರೆ. ಸ್ನೇಹಿತರೆ, ರಾವಣನ ಕುರಿತಾದ ವಾಲ್ಮೀಕಿ ರಾಮಾಯಣವಲ್ಲದೆ ಶ್ರೀಮದ್ ಭಾಗವತ ಪುರಾಣ, ಕೂರ್ಮ ಪುರಾಣ, ಪದ್ಮ ಪುರಾಣ ಸೇರಿದಂತೆ ಹಲವು ಗ್ರಂಥಗಳಲ್ಲಿಯೂ ಉಲ್ಲೇಖವಿದೆ. ಭಗವಾನ್ ರಾಮಚಂದ್ರನ ವಿರೋಧಿ ಮತ್ತು ಶತ್ರುವಾಗಿದ್ದರೂ ರಾವಣ ಕೇವಲ ಕೆಟ್ಟವನಾಗಿರಲಿಲ್ಲ. ಅವನಲ್ಲಿ ಹಲವು ವಿಶೇಷ ಗುಣಗಳಿದ್ದವು. ವಾಸ್ತವವಾಗಿ ರಾವಣನು ಮಹಾನ್ ಶಿವಭಕ್ತನಾಗಿದ್ದನು. ಅವನು ಶಿವತಾಂಡವ ಸ್ತೋತ್ರವನ್ನು ರಚಿಸುವುದರ ಜೊತೆಗೆ ಅನೇಕ ತಂತ್ರ ಗ್ರಂಥಗಳನ್ನು ಸಹ ರಚಿಸಿದ್ದಾನೆ. ಲಾಲ್ ಕಿತಾಬ್ ಕೂಡ ರಾವಣ ಸಂಹಿತೆಯ ಒಂದು ಭಾಗವಾಗಿದೆ ಎನ್ನುವ ನಂಬಿಕೆಯಿದೆ. ರಾವಣನು ಮಹಾನ್ ವಿದ್ವಾಂಸನೂ ಆಗಿದ್ದನು. ಅವನು ಎಲ್ಲ ವೇದಗಳ, ಶಾಸ್ತ್ರಗಳ, ಪುರಾಣಗಳ ಜ್ಞಾನವನ್ನು ಹೊಂದಿದ್ದನು. ಶಿವನನ್ನು ಸ್ತುತಿಸುವ ತಾಂಡವ ಸ್ತೋತ್ರದ ಹೊರತಾಗಿ ರಾವಣನು ಅಂಕಪ್ರಕಾಶ, ಇಂದ್ರಜಾಲ, ಕುಮಾರತಂತ್ರ, ಪ್ರಾಕೃತ ಕಾಮಧೇನು, ಪ್ರಾಕೃತ ಲಂಕೇಶ್ವರ, ಋಗ್ವೇದ ಭಾಷ್ಯ, ರಾವಣೇಯಂ, ನಾಡಿ ಪರೀಕ್ಷೆ ಮುಂತಾದ ಪುಸ್ತಕಗಳನ್ನು ರಚಿಸಿದ್ದಾನೆ. ರಾವಣನು ಮರಣ ಶಯನದಲ್ಲಿ ಮಲಗಿದ್ದಾಗ ರಾಮನ ಆಜ್ಞೆಯಂತೆ ತನ್ನ ಬಳಿಗೆ ಬಂದ ಲಕ್ಷ್ಮಣನಿಗೆ ರಾವಣ ರಾಜಕೀಯದ ಹಲವು ರಹಸ್ಯಗಳನ್ನು ಹೇಳಿದ್ದ. ರಾವಣ ತನ್ನ ಯುಗದ ಶ್ರೇಷ್ಠ ಪಂಡಿತ ಮಾತ್ರವಲ್ಲದೆ ವಿಜ್ಞಾನಿಯೂ ಆಗಿದ್ದ. ಆಯುರ್ವೇದ, ತಂತ್ರ ಮತ್ತು ಜ್ಯೋತಿಷ್ಯ ಕ್ಷೇತ್ರದಲ್ಲಿ ಆತನ ಕೊಡುಗೆ ಗಮನಾರ್ಹವಾಗಿದೆ. ಸ್ನೇಹಿತರೆ, ಇದಾಗಿತ್ತು ರಾವಣ ಯಾರು, ರಾವಣನ ಪಾಪ ವಿಮೋಚನೆಗೆ ಎಷ್ಟು ಜನ್ಮಗಳು ಬೇಕಾಯಿತು, ರಾವಣನ ಕುರಿತು ನಿಮಗೆ ಗೊತ್ತಿರದ ಅನೇಕ ಸಂಗತಿಗಳ ಕುರಿತು ಒಂದಿಷ್ಟು ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಇಂತಹ ಮತ್ತಷ್ಟು ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ನೋಡ್ತಾ ಇರಿ ಸರಳ ಜೀವಿ G Nayak YouTube channel. ಎಲ್ಲರಿಗೂ ಧನ್ಯವಾದಗಳು.